ಡಿಕೆ ಬ್ರದರ್ಸ್ ವಿರುದ್ಧ ಹೋಲ್ಸೇಲ್ ಆಗಿ ಮುಗಿಬಿದ್ದ ದಳಪತಿಗಳು. ಹಳೆ ಮೈಸೂರಿನಲ್ಲಿ ಮತ್ತೆ ಶುರುವಾಗಿದೆ ಸೇಡಿನ ರಾಜಕಾರಣ. ಎರಡು ಕುಟುಂಬಗಳ ಮಧ್ಯೆ ಜಿದ್ದಿನ ಕೇಂದ್ರ ಬಿಂದುವಾದ ರಾಮನಗರ. ಜೇನುಗೂಡಿಗೆ ಕೈ ಹಾಕಿ ಕಚ್ಚಿಸಿಕೊಳ್ತಿದ್ದಾರ ಡಿಕೆ ಬ್ರದರ್ಸ್? ಒಕ್ಕಲಿಗ ನಾಯಕತ್ವಕ್ಕಾಗಿ ಪೈಪೋಟಿಗೆ ಬಿದ್ದಿದ್ದೇ ಡಿಕೆಶಿಗೆ ಮುಳುವಾಯ್ತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಡಿಸಿಎಂ ಆಗ್ತಿದ್ದಂತೆ ಸಮುದಾಯವನ್ನ ಕಂಟ್ರೋಲ್ ತೆಗೆದುಕೊಳ್ಳುವ ಪ್ಲಾನ್ ಮಾಡಿದ್ದ dk shivakumar ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮುಖಂಡರ ಕ್ರೋಢೀಕರಣಕ್ಕೆ ಮುಂದಾಗಿದ್ರು. ಡಿಕೆಶಿಯತ್ತ ವಾಲ್ತಿದ್ದ ಪ್ರಮುಖ ಒಕ್ಕಲಿಗ ನಾಯಕರು ಕ್ರಮೇಣ ದೇವೇಗೌಡರ ಫ್ಯಾಮಿಲಿಯನ್ನ ಸೈಡ್ ಲೈನ್ ಮಾಡೋ ತಂತ್ರವನ್ನ ಎಳೆದಿದ್ರು. ಆದರೆ ಡಿಕೆಶಿ ರಣತಂತ್ರಕ್ಕೆ ಪಳಗಿದ ರಾಜಕಾರಣಿ ದೇವೇಗೌಡರ ತಿರುಮಂತ್ರ ಕೊಟ್ಟಿದ್ದಾರೆ. ಡಿಕೆಶಿ ರಣತಂತ್ರಕ್ಕೆ ಪಳಗಿದ ರಾಜಕಾರಣಿ ದೇವೇಗೌಡರು ತಿರುಮಂತ್ರವನ್ನ ಕೊಟ್ಟಿದ್ದಾರೆ. ಡಿಕೆಶಿ ವಿರುದ್ಧ ಇಡೀ ಕುಟುಂಬವನ್ನೇ ಯುದ್ಧಕ್ಕೆ ನಿಲ್ಲಿಸಿದ ದೇವೇಗೌಡರು ಪ್ರಾಬಲ್ಯದ ಫೈಟ್ನಲ್ಲಿ ತಾರಕಕ್ಕೇರಿದೆ ವೈಯಕ್ತಿಕ ದಾಳಿಗಳು. ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ಗೆ ಗೆಲುವು, ಮತ್ತೊಂದೆಡೆ ಕನಕಪುರದಲ್ಲಿ ಅನಸೂಯ ಫುಲ್ ಆಕ್ಟಿವ್, ಇನ್ನೊಂದೆಡೆ ರಾಮನಗರದಲ್ಲಿ ನಿಖಿಲ್ kumaraswamy ಅವರ ಹೋರಾಟ. ಇವರಿಗೆಲ್ಲ ದಂಡನಾಯಕನಾಗಿ ನಿಂತಿರೋ ಕೇಂದ್ರ ಸಚಿವ kumaraswamy. ಇದೆಲ್ಲದಕ್ಕೂ ಮಾಸ್ಟರ್ ಮೈಂಡ್ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು. ಡಿಕೆಶಿ ವಿರುದ್ಧ ಇಡೀ ಕುಟುಂಬವನ್ನೇ ಯುದ್ಧಕ್ಕೆ ನಿಲ್ಲಿಸಿದ್ದಾರೆ ದೇವೇಗೌಡರು. ಪ್ರಾಬಲ್ಯದ ಫೈಟ್ನಲ್ಲಿ ತಾರಕಕ್ಕೇರಿದೆ ವೈಯಕ್ತಿಕ ದಾಳಿಗಳು. ಬೆಂಗಳೂರು ಗ್ರಾಮಾಂತರದಿಂದ ಡಾಕ್ಟರ್ ಮಂಜುನಾಥ್ಗೆ ಗೆಲುವು, ಮತ್ತೊಂದೆಡೆ ಕನಕಪುರದಲ್ಲಿ ಅನಸೂಯ ಫುಲ್ ಆಕ್ಟಿವ್, ಇನ್ನೊಂದೆಡೆ ರಾಮನಗರದಲ್ಲಿ ನಿಖಿಲ್ kumaraswamy ಅವರ ಹೋರಾಟ. ಇವರಿಗೆಲ್ಲ ದಂಡನಾಯಕನಾಗಿ ನಿಂತಿರೋ ಕೇಂದ್ರ ಸಚಿವ kumaraswamy. ಇದೆಲ್ಲದಕ್ಕೂ ಮಾಸ್ಟರ್ ಮೈಂಡ್ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು.